ಹಲೋ ಫ್ರೆಂಡ್ಸ್, ಮುಗಿಯದ ಪ್ರೀತಿಯ ಕತೆ. ಆದಿತ್ಯ ಹಾಸನದ ಸುಂದರ ಹಳ್ಳಿ ಗ್ರಾಮದಲ್ಲಿ ಬೆಳೆದ, ಶಾಂತ ಮತ್ತು ಸರಳ ಜೀವನವನ್ನು ಇಷ್ಟಪಟ್ಟ ಒಬ್ಬ ಯುವಕ. ಅವನು ಕಾಲೇಜು ಶಿಕ್ಷಣಕ್ಕಾಗಿ ಬೆಂಗಳೂರು ನಗರಕ್ಕೆ ಬಂದು ನೆಲೆಸಿದ. ಆದಿತ್ಯನು ತುಂಬ ಬುದ್ಧಿವಂತ ಮತ್ತು ಸಹೃದಯಿ. ಆದರೆ ಪ್ರೀತಿಯ ವಿಷಯದಲ್ಲಿ ಏನೋ ಮೌನ. ಒಂದು ದಿನ ಕಾಲೇಜಿನಲ್ಲಿ ಸ್ನೇಹಿತನ ವಿವಾಹಕ್ಕೆಂದು ಮಂಗಳೂರಿಗೆ ಹೋಗಿದ್ದಾಗ ಅಲ್ಲಿಯ ಜಾತ್ರೆಯಲ್ಲಿ ಅನು ಎಂಬ ಹುಡುಗಿಯನ್ನು ಆದಿತ್ಯ ನೋಡಿ. ಅವಳು ತುಂಬ ಸೊಬಗುಳ್ಳ ಹುಡುಗಿ. ಮೌನಭಾವದ ಕಣ್ಣುಗಳಲ್ಲಿ ಇಂಗಿತವಿಲ್ಲದ ಭಾವನೆ. ಈ ಮೊದಲೇ ಆದಿತ್ಯನ ಹೃದಯದಲ್ಲಿ ಬದಲಾವಣೆಯ ಆರಂಭವಾಯಿತು. ಅನು ಮತ್ತು ಆದಿತ್ಯ ಮಧ್ಯೆ ಮಾತು ಬೆಳೆದರೂ ಸಂಬಂಧವು ಪ್ರೀತಿ ಎಂದು ಕರೆಸಿಕೊಳ್ಳುವ ಮಟ್ಟಕ್ಕೆ ತಲುಪುವುದಕ್ಕೆ ಸಮಯ ಹಿಡಿಯಿತು. ಆದರೆ ನಂತರವೂ ಕೇವಲ ಚಲನಚಿತ್ರದಂತೆ ಅದೇ ಕ್ಷಣದಲ್ಲಿ ಪ್ರೀತಿ ಹೂ ಬೀಳಲಿಲ್ಲ. ಅವರು ಕಾಫಿ ಅಂಗಡಿಯಲ್ಲಿ ದಿನದ ಪರಸ್ಪರ ಕತೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಆದರೆ ಅದನ್ನು ಪ್ರೀತಿಯಂತೆ ಮನಸ್ಸಾಕ್ಷಿ ಇಲ್ಲದೆ ನೋಡಿ ನೋಡದೇ ಇದ್ದರು. ಆದಿತ್ಯನ ಮೌನವು ಬದಲಾಯಿತೋ ಅಥವಾ ಅನು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿತೋ ಎಂಬುದು ಅವರ ಸ್ನೇಹದ ಗತಿಯ ಮೇಲೆ ನಿರ್ಧಾರ ಮಾಡಬೇಕಾಗಿತ್ತು.